ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನ ಮಾತೇನುಂಟು, ಅವ್ರು ನಿಮ್ಗೆ ಏನು ಹೇಳ್ತಾ ಇದ್ದಾರೆ ನೋಡುವ. ಇದು ಟೈಮ್ಲೆಸ್ ಆಗಿರುತ್ತೆ. ನೀವು ಯಾವುದೇ ಸಮಯ, ಯಾವುದೇ ತಿಂಗಳು, ಯಾವುದೇ ದಿವಸ, ಯಾವುದೇ ವರ್ಷ ನೋಡಿದಾಗ ಇದು ನಿಮಗೆ ಅನ್ವಯ ಆಗುತ್ತೆ. ಹಾಗೆಯೇ ಈ ವಿಡಿಯೋದ ಅವಶ್ಯಕತೆ ಯಾವಾಗ ಉಂಟು ಆವಾಗ ಡಿವೈನ್ ನಿಮಗೆ ತೋರಿಸ್ತಾರೆ ಇದನ್ನು. ಅಂದರೆ ಇಲ್ಲಿ ಏನೋ ಒಂದು ಮೆಸೇಜ್ ಉಂಟು ನಿಮಗೆ, ನಿಮ್ಮ ಅಂದರೆ ನಿಮ್ಮ ಪರ್ಸನ್, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಅವ್ರಿಗೆ ಅಂದರೆ ಅವ್ರು ನಿಮ್ಗೆ ಏನೋ ಹೇಳ್ತಾ ಇದ್ದಾರೆ ಅನ್ನೋದು ಇದರ ಅರ್ಥ ಆಗಿರುತ್ತೆ. ನೋಡುವ, ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮಿಬ್ಬರ ಮಧ್ಯೆ ಅಂದರೆ ಏನೋ ಒಂದು ಕಮ್ಯುನಿಕೇಷನ್ ಇಲ್ಲದೇ ಇರ್ಬೋದು, ಅಥವಾ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಮುಂಚೆ ಇದ್ದ ಥರ ನಿಮ್ಮ ವ್ಯಕ್ತಿ ಇಲ್ಲದೇ ಇರ್ಬೋದು, ಅಥವಾ ಅವ್ರು ನನಗೆ ಸರಿಯಾಗಿ ಟೈಮ್ ಕೊಡ್ತಾ ಇಲ್ಲ, ಮಾತನಾಡ್ತಾ ಇಲ್ಲ, ಏನಾಗ್ತದೆ ಅನ್ನುವ ಕುತೂಹಲ ನಿಮ್ಗೆ ಇರ್ಬೋದು, ಅಥವಾ ನೀವು ಅವರನ್ನು ನೆನ್ಪು ಮಾಡ್ಕೊಂಡು ಕಣ್ಣೀರು ಹಾಕ್ತಾ ಇರ್ಬೋದು. ಸದ್ಯಕ್ಕೆ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಸೊ ಯಾವ ಥರ ಸಿಚುವೇಶನ್ ಉಂಟು, ಇದು ಇಂಪ್ರೂವ್ಮೆಂಟ್ ಆಗುತ್ತಾ, ಏನಾದರೂ ಬದಲಾವಣೆಯನ್ನು ನೀವು ನಿಮ್ಮ ಸಂಬಂಧದಲ್ಲಿ, ರಿಲೇಷನ್ಶಿಪ್ಪಲ್ಲಿ ನೋಡ್ಬೋದಾ ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಜೀವನದಲ್ಲಿ ತುಂಬ ನೋವುಂಟು, ಕೆಲವೊಂದು ಹೇಳ್ಕೊಳ್ಳಿಕ್ಕೆ ಆಗದಂತಹ ಯಾತನೆ ಉಂಟು. ಆದ್ರೂ ನೀವು ಎಲ್ಲವನ್ನು ನಿಭಾಯಿಸಿಕೊಂಡು ಮುಂದೆ ಹೋಗ್ತಾ ಇದ್ದೀರಾ, ಅಂದರೆ ಎಲ್ಲನೂ ಹ್ಯಾಂಡಲ್ ಮಾಡ್ತಾ ಇದ್ದೀರಾ. ಲೈಫ್ ಚೆನ್ನಾಗಿರಬೇಕು, ನಾನು ಖುಷಿಯಾಗಿರಬೇಕು, ನನ್ನವರು ಖುಷಿಯಾಗಿರಬೇಕು, ಮನೆಯಲ್ಲಿ ಖುಷಿಯಾಗಬೇಕು ಅಂತ. ಸೊ ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತಾ ಅಂತ ನೀವು ಕೇಳೋದಾದರೆ ಖಂಡಿತವಾಗಿಯೂ ಪ್ರೀತಿ ಸಕ್ಸಸ್ ಆಗುತ್ತೆ. ಆಫ್ಟರ್ ಏನು ಕಮಿಟ್ಮೆಂಟ್ ಸಿಕ್ಕ ನಂತರ, ಮ್ಯಾರೇಜ್ ಆದ ನಂತರ ಲೈಫ್ ತುಂಬ ಚೆನ್ನಾಗಿರುತ್ತೆ. ಈಗಿನ ಥರ ಕಷ್ಟದ ಜೀವನ ಇರಲ್ಲ ನಿಮಗೆ. ಅಂದರೆ ನೀವು ಇವಾಗ ಈ ಥರ ಉಂಟು, ನೆಕ್ಸ್ಟು ನನ್ನ ಫ್ಯೂಚರ್ ಮದುವೆ ಆದ ನಂತರನೂ ಒಂದು ಕಷ್ಟದ ಜೀವನ ಆಗುತ್ತಾ ನಂದು ನೀವು ಅಂದ್ಕೊಳ್ತಾ ಇದ್ದರೆ, ಸಿಂಗಲ್ಸ್ ಇದ್ದರೆ, ಮ್ಯಾರೇಜ್ ಆಗಿಲ್ಲ ಅಂದರೆ, ಸೊ ಖಂಡಿತವಾಗಿ ಅನ್ಮ್ಯಾರಿಡ್ ಇದ್ದರೆ ಮ್ಯಾರೇಜ್ ಮ್ಯಾರೇಜ್ ಆಗುತ್ತೆ. ಜೀವನ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ರೀತಿ ಚೇಂಜ್ ಆಗುತ್ತೆ. ಇಲ್ಲಿ ಅವರ ಹೃದಯದಲ್ಲಿ ಇವಾಗ ನೀವಿದ್ದೀರಾ. ಸೊ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾರೆ ಅಂತ ನೋಡುವಾಗ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಏನಿಲ್ಲ, ಬಟ್ ನಿಮ್ಮನ್ನು ಬಿಟ್ಟು ಅವ್ರ ಲೈಫಲ್ಲಿ ಯಾರು ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೀವು ಹೇಗೆ ನಿಮ್ಮ ಅಂದರೆ ಒಂದು ಭವಿಷ್ಯಕ್ಕೋಸ್ಕರ ವರ್ಕ್ ಮಾಡ್ತಾ ಇದ್ದೀರಾ ಅಥವಾ ಆಲೋಚನೆ ಮಾಡ್ತೀರಾ, ಸೊ ನಿಮ್ಮ ವ್ಯಕ್ತಿ ಕೂಡ ನಿಮ್ಮ ಬಗ್ಗೆ ಅವರ ಲೈಫ್ಗೋಸ್ಕರ, ಅವರ ಫ್ಯಾಮಿಲಿಗೋಸ್ಕರ ಆಲೋಚನೆ ಮಾಡ್ತಾ ಇದ್ದಾರೆ. ಸೆಟಲ್ ಆಗಬೇಕು ಲೈಫಲ್ಲಿ ಫಸ್ಟ್, ಮತ್ತೆ ನಮ್ಮ ಪ್ರೀತಿಯಲ್ಲಿ ಕೂಡ ಹೋಗಲ್ಲ, ಅದು ಇರುತ್ತೆ. ಇಲ್ಲಿ ಕೆಲವೊಂದು ಸಲ ಅವರಿಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಕೆಲಸದ ಒತ್ತಡ ಇರ್ಬೋದು ಅಥವಾ ಸ್ಟ್ರೆಸ್ ಇರ್ಬೋದು.
ನಿಮ್ಮನ್ನು ಅವರು ಯಾವಾಗಲೂ ಪ್ರೀತಿ ಮಾಡ್ತಾರೆ. ಪ್ರೀತಿಯಲ್ಲಿ ಅವರು ಯಾವತ್ತೂ ಮೋಸ ಮಾಡಲ್ಲ ನಿಮಗೆ. ಸೊ ಅವರು ಎದುರಿಗೆ ಹೇಳ್ಬೋದು ನೀನಂದರೆ ನನಗೆ ಇಷ್ಟ ಇಲ್ಲ ಅಂತ, ಬಟ್ ಮನಸಾರೆ ಯಾವತ್ತೂ ಹೇಳಿಲ್ಲ ಆ ಥರ. ನಿಮ್ಮನ್ನು ಬಿಟ್ಟು ಬೇರೆಯವ್ರ ಜೊತೆ ಅವರು ಲೈಫನ್ನು ಕಲ್ಪನೆ ಕೂಡ ಮಾಡ್ಕೊಳ್ಳಲ್ಲ. ಚೀಟಿಂಗ್ ಮಾಡುವಂತಹ ವ್ಯಕ್ತಿ ಅಲ್ಲ. ಇಲ್ಲಿ ನಿಮಗೆ ಯಾಕೋ ಅವ್ರ ಮೇಲೆ ಡೌಟ್ ಬರ್ತಾ ಉಂಟು, ಬಟ್ ಆ ಥರ ವ್ಯಕ್ತಿ ಇಲ್ಲ ನಿಮ್ಮವರು. ಅರಿಬರಿಯಲ್ಲಿ ಯಾವುದೇ ಒಂದು ಡಿಸಿಷನ್ ತಗೊಳ್ಬೇಡಿ, ಇಬ್ಬರು ಮಾತನಾಡಬೇಕಾಗುತ್ತೆ. ಇಲ್ಲಿ ಒಂದು ಕ್ಲಿಯರ್ ಕಟ್ ಕಮ್ಯುನಿಕೇಷನ್ ಆಗಬೇಕು. ಇಲ್ಲಿ ಒಬ್ಬೊಬ್ಬರೇ ಡಿಸಿಷನ್ ತಗೊಂಡ್ರೆ ಅಷ್ಟು ಅಂದರೆ ಒಂದು ರೀತಿಯಲ್ಲಿ ಒಬ್ಬರಿಗೆ ಮನಸ್ಸಿಗೆ ನೋವಾಗ್ಬೋದು, ಇನ್ನೊಬ್ರಿಗೂ ನೋವಾಗ್ಬೋದು. ಸೊ ಹಾಗಾಗಿ ಇಬ್ಬರು ಕೂಡ ಒಂದು ಮಾತನಾಡಿದರೆ ಏನೇ ಒಂದು ಸಮಸ್ಯೆ ಕ್ಲಿಯರ್ ಆಗ್ಬೋದು. ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿರ್ಬೋದು, ಬಟ್ ನಿಮ್ಮ ಪ್ರೀತಿಯಿಂದ ದೂರ ಆಗಿಲ್ಲ ಅವರು. ನಿಮ್ಮ ಬಗ್ಗೆ ಈಗಲೂ ಆಲೋಚನೆ ಮಾಡ್ತಾ ಇದ್ದಾರೆ. ಅಲ್ಲಿ ಕೂಡ ಅಂದರೆ ನಿಮಗೆ ಏನೋ ಒಂದು ಅನ್ಯಾಯ ಮಾಡಬೇಕು ಅನ್ನುವ ಮನಸ್ಥಿತಿ ಇಲ್ಲ ನಿಮ್ಮ ವ್ಯಕ್ತಿಗೆ. ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಲೈಫ್ ಲಾಂಗ್ ಇರಬೇಕು, ಏನೇ ಒಂದು ಸಮಸ್ಯೆ ಆದರೂ ನಾನಿದ್ದೇನೆ ಅಂತ ಭರವಸೆಯನ್ನು ನೀಡಬೇಕು ಅಂತ ಇದ್ದಾರೆ. ಸೊ ಅದಕ್ಕೋಸ್ಕರ ಅವರು ಎಲ್ಲನೂ ಅಂದ್ಕೊಳ್ತಾರೆ, ಕೆಲಸ ಮಾಡಬೇಕು, ಸ್ಟ್ರಗಲ್ ಮಾಡ್ತಾರೆ. ಈ ಪ್ರೀತಿನ ಉಳಿಸ್ಕೊಳ್ಳಿಕ್ಕೆ ಇರ್ಬೋದು, ಅಥವಾ ಈ ರಿಲೇಷನ್ಶಿಪ್ಪಲ್ಲಿ ಅಂದರೆ ಏನು ತಪ್ಪಾಗಿದೆ ಅದನ್ನು ಸರಿ ಮಾಡಲಿಕ್ಕೆ ಇರ್ಬೋದು. ನಿಮಗೆ ಇಷ್ಟ ಆಗುವ ಥರ ನಡ್ಕೊಳ್ಬೇಕು. ಸೊ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಎಲ್ಲ ಒಂದು ಕಡೆ ಅವ್ರಿಗೂ ಭಯ ಉಂಟು. ಭಯ ಇರೋದು ಸಹಜ ಪ್ರೀತಿಯಲ್ಲಿ. ಎಲ್ಲಿ ಪ್ರೀತಿನ ಕಳ್ಕೊಂಡು ಬಿಡ್ತೇನೋ ನಿಮ್ಮಿಂದ ದೂರ ಆಗಿ ಅಂದರೆ ಆ ಥರ ಆಗೋದು ಬೇಡ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಸಮಸ್ಯೆ ಅಂತ ಹೇಳೋದಕ್ಕಿಂತ ಗೊಂದಲ ಉಂಟು, ಕನ್ಫ್ಯೂಷನ್ ಉಂಟು, ಕ್ಲಾರಿಟಿ ಇಲ್ಲ, ಏನು ಮಾಡೋದು ಬಿಡೋದು ಅಂತ ಇಬ್ಬರಿಗೂ ಗೊತ್ತಾಗ್ತಾ ಇಲ್ಲ. ಸೊ ಇದರ ಬಗ್ಗೆ ಏನು ಹೌದಾ ಅಲ್ವಾ ಹೇಳಿ? ಕ್ಲಾರಿಟಿ ಇಲ್ಲ ಇಬ್ಬರಿಗೂ, ಅವ್ರಿಗೂ ಅಷ್ಟೇ ನಿಮಗೂ ಅಷ್ಟೇ. ಸ್ವಲ್ಪ ಇಲ್ಲಿ ನೀವು ಸೀರಿಯಸ್ ಆಗಿ ಡಿಸಿಷನ್ ತಗೊಳ್ಬೇಕು ಇಬ್ಬರು ಕೂಡ. ಇಬ್ಬರಲ್ಲಿ ಒಬ್ಬರಾದ್ರೂ ತಗೊಂಡ್ರು ಓಕೆ, ಬಟ್ ಏನಕ್ಕೋ ನೀವು ಇದನ್ನು ಪೋಸ್ಟ್ಪೋನ್ ಮಾಡ್ತಾ ಇದ್ದೀರಾ. ಮತ್ತು ಅವ್ರು ನಿಮ್ಮನ್ನು ಪದೇ ಪದೇ ನೆನ್ಪು ಮಾಡ್ಕೊಳ್ತಾರೆ, ನೀವಿದ್ದರೆ ಮಾತ್ರ ಅವ್ರು ಖುಷಿಯಾಗಿರೋದಂತ ಅವ್ರಿಗೆ ಗೊತ್ತುಂಟು. ಬಟ್ ಹೈ ರಿಸ್ಕ್ ತಗೊಳ್ಳಿಕ್ಕೆ ಅವ್ರಿಗೂ ಆಗಲ್ಲ. ಸೊ ಯಾರಾದರೂ ಒಬ್ಬರು ರಿಸ್ಕ್ ತಗೊಳ್ಳೇಬೇಕಾಗುತ್ತೆ ಇಲ್ಲಿ. ಸೊ ಇಬ್ಬರು ಮಾತನಾಡಿ ಒಂದು ಅಂಡರ್ಸ್ಟ್ಯಾಂಡ್ ಒಂದು ಬರುತ್ತೆ ರಿಲೇಷನ್ಶಿಪ್ಪು. ನೀವು ಕೂಡ ಹಾಗೇನೇ ವರ್ಕ್ ಮಾಡ್ತಾ ಇದ್ದೀರಾ ನಿಮ್ಮ ಭವಿಷ್ಯಕ್ಕೋಸ್ಕರ, ಅವರು ಕೂಡ ಕನಸು ಕಾಣ್ತಾ ಇದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇಬ್ಬರು ಅಂದರೆ ಈ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೆ ಇಬ್ಬರು ಕೂಡ ಪ್ರಾರ್ಥನೆ ಮಾಡ್ತೀರಾ. ಸೊ ನೀವು ಏನು ಮಾಡಬೇಕು, ನಿಮ್ಮ ಸೈಡಿಂದ ನೀವು ಮಾಡ್ತೀರಾ, ಅವರು ಕೂಡ ಮಾಡ್ತಾರೆ ದೂರ ಇದ್ರೂ. ಈ ರಿಲೇಷನ್ಶಿಪ್ಪನ್ನೊಂದು ಲಾಂಗ್ ಟರ್ಮ್ ತಗೊಂಡು ಹೋಗಬೇಕು ಅನ್ನುವ ಆಸೆ ಕನಸು ಎಲ್ಲನೂ ಉಂಟು. ಬಟ್ ಅಷ್ಟೇ ನೀವು ಸ್ಟ್ರಗಲ್ ಮಾಡಬೇಕಾಗುತ್ತೆ ಇಲ್ಲಿ. ಮತ್ತು ಎನರ್ಜಿ ಬ್ಯಾಲೆನ್ಸ್ ಆಗೋದು ತುಂಬ ಮುಖ್ಯ. ಸಮಸ್ಯೆಗಳು ಬರುತ್ತೆ, ಕಷ್ಟ ಇರುತ್ತೆ ಪ್ರೀತಿಯಲ್ಲಿ, ಸಹಜ ಸಂಬಂಧದಲ್ಲಿ ಕೂಡ. ಬಟ್ ತುಂಬ ಆಲೋಚನೆ ಮಾಡಿದರೆ ಸ್ಟ್ರೆಸ್ ಆಗುತ್ತೆ.
ಮೆಂಟಲಿ ಹಾಗೆ ಸಮಸ್ಯೆ ಅಂದರೆ ಕೆಲವೊಂದು ಸಲ ಮನಸ್ಸು ತುಂಬ ಹಾಳಾದಾಗ, ಅಂದರೆ ನೋವು ಮನಸ್ಸಿಗೆ ಪದೇ ಪದೇ ನೋವಾಗ್ತಾ ಇದ್ದರೆ, ಹಿಂಸೆ ಮಾಡ್ತಾ ಇದ್ದರೆ, ಸೊ ಅದು ಕೂಡ ಎಷ್ಟು ಅಂತ ಸಹಿಸ್ಕೊಳ್ಳುತ್ತೆ ಅಲ್ಲ. ಆವಾಗ ಸ್ಟ್ರೆಸ್ ಶುರುವಾಗುತ್ತೆ, ಒತ್ತಡ ಅನ್ನೋದು ಬರುತ್ತೆ, ಹಾಗೆಯೇ ಏನೇನೋ ಅಂದರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ತಾಳ್ಮೆಯಿಂದ ಇರಿ, ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ. ನಿಮ್ಗೆ ಏನು ಪ್ರಶ್ನೆಗೆ ಉಂಟು ಅದು ಉತ್ತರ ಬೇಕು ಅಂದರೆ ಡಿವೈನ್ ಜೊತೆ ಕೇಳ್ಕೊಳ್ಳಿ, ಅವರು ನಿಮಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಾರೆ. ನಿಮ್ಮ ವ್ಯಕ್ತಿ ಕೆಲವೊಂದು ಸಲ ನೀವು ಹೇಳಿದ ಹಾಗೆ ನಡ್ಕೊಳ್ಳದೇ ಇರ್ಬೋದು, ಬಟ್ ಅದು ಆ ಥರ ಅಲ್ಲ, ಅವರಿಗೂ ಸ್ವಲ್ಪ ಫ್ರೀಡಮ್ ಅನ್ನೋದು ಬೇಕಾಗುತ್ತೆ. ಅವರು ಕೂಡ ಸ್ವಂತ ನಿರ್ಧಾರವನ್ನು ತಗೊಳ್ಳಿಕ್ಕೆ ಸಮರ್ಥರಾಗಿದ್ದಾರೆ. ನೀವು ಕೂಡ ಅವರ ಕೆಲವೊಂದು ಏನು ಡಿಸಿಷನ್ ಇರುತ್ತೆ ನೋಡಿ, ಅದಕ್ಕೆ ಮಹತ್ವ ಕೊಡಬೇಕು. ಅವರು ಏನು ಹೇಳ್ತಾ ಇದ್ದಾರೆ ಅಂತ ನೀವು ಸರಿಯಾಗಿ ಕೇಳಿಸ್ಕೊಳ್ಬೇಕಾಗುತ್ತೆ. ಒಮ್ಮೆಲೆ ನಾನೇ ಹೇಳಿದ್ದು ಎಲ್ಲನೂ ಆಗಬೇಕು ಅಂತ ಡಿಸಿಷನ್ ಮಾಡುವುದು ಅಲ್ಲ, ಅಥವಾ ನಿಮ್ಮ ವ್ಯಕ್ತಿಗೆ ಒತ್ತಡ ಹಾಕುವುದು ಕೂಡ ತಪ್ಪು. ಏನೇ ಒಂದು ಸಮಸ್ಯೆ ಆಗಿದ್ರೂ, ಇಷ್ಟು ನಡೆದಿದ್ರು, ಸೊ ಅದನ್ನು ಇಬ್ಬರು ಕೂಡ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಒಬ್ಬರ ಮಾತಿಗೆ ಒಬ್ಬರು ರೆಸ್ಪೆಕ್ಟ್ ಕೊಟ್ಟಾಗ ಅಥವಾ ಒಬ್ಬರ ಮಾತನ್ನು ಒಬ್ಬರು ಕೇಳಿದಾಗ ಅವರು ಏನು ಹೇಳ್ತಾ ಇದ್ದಾರೆ, ಸೊ ಇಲ್ಲಿ ಮಾತುಕತೆ ಒಂದು ಕ್ಲಿಯರ್ ಕಟ್ ಆಗಿ ಆಗಬೇಕು ಅಂತ ಹೇಳಿದ್ದೇನೆ. ಹಾಗೆಯೇ ಸೊ ಯಾವುದನ್ನು ಕೂಡ ಮನಸಾರೆ ಮಾಡಿ. ಸೊ ನಿಮ್ಮ ಮನಸ್ಸೇ ಸರಿ ಇಲ್ಲ ಇಲ್ಲಿ ಅಂತ ಅನಿಸ್ತಾ ಉಂಟು ನನಗೆ. ತುಂಬ ನೊಂದ್ಕೊಳ್ತಾ ಇದ್ದೀರಾ, ಮೇಲ್ನೋಟಕ್ಕೆ ಖುಷಿಯಾಗಿರ್ತೀರಾ, ಬಟ್ ನಿಮ್ಮ ಒಳಗೊಳಗನೆ ತುಂಬ ನೋವು ಅನುಭವಿಸ್ತಾ ಇರ್ತೀರಾ. ಈ ಥರ ಜೀವನ ನಂದು ಏನಕ್ಕಾಯಿತು, ಏನು ತಪ್ಪು ಮಾಡಿದೆ ನಾನು, ಸೊ ನಾನು ಬಯಸಿದ್ದೇನು ಕೂಡ ಸಿಗ್ತಾ ಇಲ್ಲ ಅಲ್ಲ, ಸಿಗುವ ಥರ ಆಗುತ್ತೆ, ಬಟ್ ಏನಾಗ್ತಾ ಉಂಟು ಇಲ್ಲಿ, ಏನು ಮಾಡಬೇಕು ನಾನು, ಸೊ ಅದರ ಬಗ್ಗೆನೇ ಜಾಸ್ತಿ ಆಲೋಚನೆ ಮಾಡ್ತೀರಾ. ಆಲೋಚನೆ ಮಾಡಿದ ತಕ್ಷಣ ಎಲ್ಲನೂ ಸರಿ ಹೋಗುತ್ತೆ ಅಂತ ಇಲ್ಲ ಅಲ್ವಾ? ಸೊ ಹಾಗಾಗಿ ಅದಕ್ಕೋಸ್ಕರ ಪ್ರಯತ್ನ ಮಾಡಬೇಕು, ತಾಳ್ಮೆಯಿಂದ ಇರಬೇಕು. ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೈಟ್ ಸಿಗುತ್ತೆ. ಸೊ ಅದನ್ನು ಪ್ರತಿಯೊಬ್ಬರು ರಿಲೇಷನ್ಶಿಪ್ಪಲ್ಲಿರುವವರು, ಹಾಗೆಯೇ ಪ್ರೀತಿ ಮಾಡುವವರು, ಮ್ಯಾರೇಜ್ ಆದವರು, ಆಗದವರು, ಸೊ ನಿಮ್ಮ ಎಡಗೈಗೆ ಈ ಒಂದು ಬ್ರಾಸ್ಲೈಟನ್ನು ಧರಿಸಿ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ. ಹಾಗೆಯೇ ಏನೇ ಒಂದು ಸಮಸ್ಯೆ ಇದ್ರೂ ಸರಿಯಾಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಅಂದರೆ ಇದು ಒಂದು ಎನರ್ಜಿ ಲೆವೆಲಿಂದ ವರ್ಕ್ ಮಾಡುತ್ತೆ. ಸೊ ಬ್ರಾಸ್ಲೈಟ್ ಎಡಗೈಗೆ ಹಾಕೊಳ್ಬೇಕು, ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು. ಆ ಬ್ರಾಸ್ಲೈಟನ್ನು ನೋಡಿಕೊಂಡು ನಿಮ್ಮ ಹುಡುಗ ಅಥವಾ ಹುಡುಗಿ, ನಿಮ್ಮ ಹಸ್ಬೆಂಡ್ ವೈಫ್ ಅವರ ಹೆಸರನ್ನು ಹೇಳಿಬಿಟ್ಟು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಅವರನ್ನು ಪಾಸಿಟಿವ್ ಆಗಿ ಖುಷಿ ಖುಷಿಯಿಂದ. ಸೊ ನಿಮ್ಮ ಪ್ರೀತಿಯ ಆಕರ್ಷಣೆ ಆಗುತ್ತೆ. ನಂಬರ ಬ್ಲಾಕ್ ಮಾಡಿದ್ರು ಅನ್ಬ್ಲಾಕ್ ಮಾಡ್ತಾರೆ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ ಅಂದರೂ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಏನೇ ಒಂದು ಅಂದರೆ ಇವಾಗ ಪೇರೆಂಟ್ಸ್ ಒಪ್ತಾ ಇಲ್ಲ ನಿಮ್ಮ ಮ್ಯಾರೇಜಿಗೆ, ಸೊ ಹುಡುಗಿ ಮನೆಯಿಂದ ಅಥವಾ ಹುಡುಗನ ಮನೆಯಿಂದ ಒಪ್ತಾ ಇಲ್ಲ ಅಂದ್ರೂ ಸೊ ಅದು ಎಲ್ಲನೂ ಸರಿಯಾಗುತ್ತೆ. ಇದೊಂದು ತುಂಬ ಶಕ್ತಿಶಾಲಿಯಾದಂತಹ ಬ್ರಾಸ್ಲೈಟ್ ಆಗಿದೆ ರೋಸ್ ಕ್ರಾಸ್.
ನಾನು ವಿಡಿಯೋದು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಹಾಗೆಯೇ ಲಿಂಕ್ ಹಾಕಿರ್ತೇನೆ. ಸರ್ಟಿಫೈಡ್ ಆಗಿರುವಂಥ ಕಂಪನಿಯದು ನಾನೇ ನನ್ನ ಕ್ಲೈಂಟಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ. ಸೊ ಅದನ್ನು ನಾನು ಲಿಂಕ್ ಹಾಕಿರ್ತೇನೆ, ಅದು ನೋಡಿ. ಸರ್ಟಿಫೈಡ್ ಆಗಿರುವ ಕಂಪನಿಯದು ನಿಮಗೆ ಯಾವ್ದು ಬೇಕು ಅದನ್ನು ಪರ್ಚೇಸ್ ಮಾಡಿ, ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಅದು ನಿಮ್ಮ ಪ್ರೀತಿಯ ವಿಷಯಕ್ಕೆ ಸಂಬಂಧಿಸಿದ್ದಿರ್ಬೋದು, ಹಣಕಾಸಿನ ವಿಷಯ, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಮಕ್ಕಳ ಮದುವೆಯ ಬಗ್ಗೆ ಇರ್ಬೋದು, ನಿಮ್ಮ ಮದುವೆಯ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಕೆರಿಯರ್ ಬಗ್ಗೆ ಇರ್ಬೋದು, ಮನೆ ಕಟ್ಟುವ ವಿಷಯ ಇರ್ಬೋದು, ಸಾಲದ ಸಮಸ್ಯೆ ಇರ್ಬೋದು, ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಏನೇ ಒಂದು ನೋವಿದ್ರೂ ಶೇರ್ ಮಾಡಿ ನನ್ನ ಜೊತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ಕೂಡ ತುಂಬ ಖುಷಿಯಾಗುತ್ತೆ. ನಿಮ್ಮದೊಂದು ಸಪೋರ್ಟ್ ಇರ್ಬೋದು, ಬೆಂಬಲ ಇರ್ಬೋದು, ಪ್ರೀತಿ ಇರ್ಬೋದು, ನನಗೆ ದೊರೆತಂತಾಗುತ್ತೆ. ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.